ಟೀಕೆ ನಂದೇನ್ ತಕರಾರಿಲ್ಲ, ಟೀಕೆ ಮಾಡೋಕ್ಕೆ ಎಲ್ರಿಗೂ ಹಕ್ಕಿದೆ, ಮಾಡಲಿ. ಆದರೆ ವಸ್ತುನಿಷ್ಠವಾಗಿರ್ಬೇಕು ಟೀಕೆ. ನಿಮ್ಮ ವರದಿನೂ ಕೂಡ ವಸ್ತುನಿಷ್ಠವಾಗಿರ್ಬೇಕು. ವಸ್ತುನಿಷ್ಠವಾಗಿ ಇಲ್ದೇನೆ ಈ ಊಹಾ, ಇತ್ತೀಚಿನ ದಿನಗಳಲ್ಲಿ ಈ ಊಹಾ ಮಾಧ್ಯಮ ಪ್ರಾರಂಭ ಆಗ್ಬಿಡುತ್ತೆ. ಒಂದು ಘಟನೆ ನಡೆದಿರ್ತದೆ, ಆ ಘಟನೆ ಸತ್ಯದಿಂದ ಕೂಡಿರ್ತಕ್ಕಂಥ ವರದಿಯನ್ನ ಮಾಡಬೇಕು. ಓಕೆ, ಆ ಘಟನೆ ನಡೆದಿದ್ರೆ ಏನ್ ನಡೆದಿದೆ, ಏನ್ ಮಾಡಬೇಕು, ಏನ್ ಮಾಡಬಾರ್ದಾಗಿತ್ತು, ಅದಕ್ಕೆ ಏನ್ ಪರಿಹಾರ ಅಂತಕ್ಕಂಥದ್ದನ್ನ ಹೇಳಿದ್ರೆ ಬಹಳ ಸಂತೋಷ. ಆದ್ರೆ ಊಹೆ ಮಾಡ್ಕೊಂಡು ಬರೀಬಾರ್ದು, ಇದು ಅಪಾಯಕಾರಿ ಬೆಳವಣಿಗೆ. ವೆರಿಫೈ ಮಾಡಬೇಕು, ಅದು ಸತ್ಯನಾ ಇಲ್ವಾ, ಅಥವಾ ಸತ್ಯಕ್ಕೆ ಹತ್ರವಾಗಿದೆಯಾ. ನಾನು ಯಾವತ್ತೂ ಕೂಡ ಇವತ್ತಿನವರೆಗೆ, ನಾನು ಮುಖ್ಯಮಂತ್ರಿಯಾಗಿ ಇವತ್ತಿನವರೆಗೆ ಒಂದು ದಿನ ನಮ್ಮ ಸರ್ಕಾರದ ಮೇಲೆ ಯಾಕೆ ಹಿಂಗ್ ಬರೆದ್ರಿ ಅಥವಾ ನನ್ನ ಮೇಲೆ ಯಾಕೆ ಹಿಂಗ್ ಬರೆದ್ರಿ ಅಂತ ಯಾವ ಪತ್ರಿಕೆಯವ್ರಿಗೂ ಕೂಡ, ಯಾವ ಟಿವಿ ಚಾನೆಲ್ನವ್ರಿಗೂ ಕೂಡ ಕೇಳಿಲ್ಲ, ಕೇಳೋದು ಇಲ್ಲ. ಆದ್ರೆ ನಿಮ್ಮಿಂದ ಏನಪ್ಪ ನಿರೀಕ್ಷೆ ಮಾಡ್ತೀನಿ ಅಂತಂದ್ರೆ, ಸತ್ಯ ಬರೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ, ನಂಬರ್ 1. ನಂಬರ್ 2, ಸತ್ಯಕ್ಕೆ ಹತ್ರ ಇರ್ತಕ್ಕಂಥ ಅಥವಾ ಗಾಳಿ ಸುದ್ದಿಗಳ ಮೇಲೆ ಬರೀಬಾರದು, ಊಹೆಗಳ ಮೇಲೆ ಬರೀಬಾರದು ಅಂತಕ್ಕಂಥದ್ದನ್ನ ನಾನು ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಮಾಧ್ಯಮದವರು ಇರಲೇಬೇಕು, ಯಾಕಂತಂದ್ರೆ ಇವತ್ತು ಸಂವಿಧಾನ ಯಶಸ್ವಿ ಆಗ್ಬೇಕಾದ್ರೆ, ಪ್ರಜಾಪ್ರಭುತ್ವದ ಆಶಯಗಳು ಯಶಸ್ವಿ ಆಗ್ಬೇಕಾದ್ರೆ, ಮೌಲ್ಯಗಳು ಯಶಸ್ವಿ ಆಗ್ಬೇಕಾದ್ರೆ ಪತ್ರಿಕಾ ಮಾಧ್ಯಮದವರು ಇರಲೇಬೇಕು. ಅವರು ಇದ್ದಾಗ ಮಾತ್ರ ಇವೆಲ್ಲ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ತಪ್ಪು ಮಾಡಿದ್ರೆ ತಪ್ಪು ಅಂತ ತಪ್ಪು ಮಾಡಿದ್ದೀರಿ ಅಂತ ಬರೀರಿ, ನೋ ಅಬ್ಜೆಕ್ಷನ್, because ನಿಮಗೆ ಈ ಪತ್ರಿಕಾ ಸ್ವಾತಂತ್ರ್ಯ ಇದೆ, ಸಂವಿಧಾನದಲ್ಲಿ ಅವಕಾಶವನ್ನ ಮಾಡಿಕೊಟ್ಟಿದೆ. ಇದು ಪತ್ರಿಕೋದ್ಯಮ ಇದೆಯಲ್ಲ, ಇದು ಒಂದು ಪವಿತ್ರವಾದಂಥ ವೃತ್ತಿ, ಪವಿತ್ರವಾದಂಥ ವೃತ್ತಿ. ನೀವು ಜನರನ್ನು ಜಾಗೃತಿಗೊಳಿಸ್ತಕ್ಕಂಥವ್ರು, ಸರ್ಕಾರವನ್ನ ಜಾಗೃತಿಗೊಳಿಸ್ತಕ್ಕಂಥವ್ರು, ಜನರ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು.